ಮಂಜುನಾಥ್ ಭಂಡಾರಿ ಅವರು ಮಾತಾಡುವಾಗ ಮಾನ್ಯ ಭಂಡಾರಿ ಅವರು ಹೇಳಿದರು, ಆದರ್ಶಗಳು ಯಾರು, ಯಾರು ಅವರಿಗೆ ಪ್ರೇರಣೆ ಕೊಟ್ಟರು ಅಂತ. ನನಗೂ ಎಷ್ಟೋ ಸಲ ಅನ್ನಿಸ್ತದೆ, ನಮ್ಮ ಅಪ್ಪ ಅಮ್ಮನ ಪ್ರೇರಣೆ ನಮ್ಮನ್ನು ಇಷ್ಟು ಎತ್ತರಕ್ಕೆ ಕೊಂಡೋಗಿದೆ ಅಂತ. ಬಹುಶಃ ಮಾನ್ಯ ಶುಭೋದ್ರವರವರ ಅಪ್ಪ ಗೋವಿಂದರಾವ್ರವರು ಆನೇಕೆರೆ ಹತ್ತಿರದ ಲೈಬ್ರರಿಯಲ್ಲಿ ಇದ್ದುಕೊಂಡು ಹೇಗೆ ಗಾಂಧಿ ಮೈದಾನದ ಹತ್ತಿರದ ಒಂದು ಲೈಬ್ರರಿಯನ್ನು ಬೆಳೆಸಿದ್ರು, ಅಲ್ಲಿ ಓದುವ ಮನಸ್ಸನ್ನು ಎಷ್ಟು ಮಂದಿಗೆ ಕೊಟ್ಟರು ಅನ್ನೋದು ನನಗೆ ಗೊತ್ತಿದೆ. ಬಹುಶಃ ಅವರ ಆ ಪುಸ್ತಕ ಓದುವ ಮನಸ್ಸನ್ನು ಕೊಟ್ಟಂಥ ಆ ಪುಣ್ಯಾತ್ಮನ ಮಗ ಆದದ್ರಿಂದ ಬಹುಶಃ ಇವರಿಗೂ ಕೂಡ ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡುವಂಥ ಒಂದು ಶಕ್ತಿ ಮತ್ತು ಒಂದು ಯೋಗ ಬಂದಿದೆ ಅಂತ ನಾನು ತಿಳ್ಕೊಳ್ತೇನೆ. ಮೊಟ್ಟ ಮೊದಲಿಗೆ ಶಗುನ್ ವರ್ಮ, ಭಾರತ ದೇಶದ ಹದಿನೈದರ ಒಳಗಿನ ಒಂದು ಹುಡುಗಿ ದೇಶದ ಕ್ಯಾಪ್ಟನ್ ಆಗಿದ್ದಾಳೆ, ಅವಳು karkalaದವಳು ಅಂತ ಹೇಳಿದ್ರೆ ನಮಗೆಲ್ಲ ಹೆಮ್ಮೆ ಅನ್ನಿಸ್ತದೆ. ಬಹುಶಃ ಅದನ್ನು ನಮಗೆ ಹೇಳಿದಷ್ಟು ಸಾಕಾಗೋದಿಲ್ಲ. ಈ ದಿಸೆಯಲ್ಲಿ ಶುಭದರಾವ್ ಅವರನ್ನು ಕೂಡ, ಮಂಜುನಾಥ್ ಭಂಡಾರಿ ಅವರನ್ನು ಮತ್ತು karkalaದ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯನ್ನು ಬಹಳ ಪ್ರೀತಿಯಿಂದ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಬಹಳ ದೊಡ್ಡ ಕೆಲಸ ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಹದಿನೆಂಟು ವರ್ಷದಲ್ಲಿ ಮಾಡಿದಂಥ ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ ಅವರು ಮಾಡಿದ ಕೆಲಸಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಅವರನ್ನು ಒಂದು ಗುರುತಿಸುವ, ನೆನಪಿಸುವ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತೆ ಮತ್ತೆ ನಾನು ಎಲ್ಲರೂ ಹೇಳಿದ್ದನ್ನೇ ಹೇಳುವುದಿಲ್ಲ. ಪೌರಕಾರ್ಮಿಕರಿಗೆ ನಮ್ಮ ಹಣ, ನಮ್ಮ ಶಾಲು, ನಮ್ಮ ಫ್ಲವರ್ ಬೊಕ್ಕೆ ಅದು ಯಾವುದು ಇಂಪಾರ್ಟೆಂಟ್ ಆಗೋದಿಲ್ಲ. ವೇದಿಕೆ ಮೇಲೆ ಕರೆದು ನಾವೊಂದು ಪ್ರೀತಿಯಿಂದ ಆ ಕೊಡುವಂಥ ಪ್ರೀತಿ ಬಹುಶಃ ಅವರು ಜೀವಮಾನ ಇಡೀ ನೆನ್ಪಿಟ್ಟುಕೊಳ್ತಾರೆ. ನಾನು ಇದನ್ನು ಎಷ್ಟೋ ಸಂದರ್ಭದಲ್ಲಿ ನೋಡಿದ್ದೇನೆ. ನಮ್ಮ ಜ್ಞಾನಸುಧಾ ಇರ್ಬೋದು, ಅಥವಾ ನಮ್ಮ ತ್ರಿವಿಕ್ರಮ ಕಿಣಿಯವರು ಅವರ ತಂದೆಯ ಎಂಬತ್ತು ವರ್ಷದ ಒಂದು ಕಾರ್ಯಕ್ರಮ ಮಾಡಿದಾಗ ಪೌರಕಾರ್ಮಿಕರನ್ನು ಗುರುತಿಸಿದ್ದು ನೋಡ್ಬೋದು. ಅದಂದ್ರೆ ಅವರು ಕೆಳಗೆ ಅಂತ ನಾವು ಅವರನ್ನು ಗುರುತಿಸುವುದಲ್ಲ, ನಿಮ್ಮಿಂದ ನಾವು ಒಳ್ಳೆಯ ಉಸಿರಾಟವನ್ನು ಮಾಡ್ತಾ ಇದ್ದೇವೆ, ನಿಮ್ಮಿಂದ ನಮಗೆ ಒಳ್ಳೆಯ ಗಾಳಿ ಸಿಕ್ಕಿದೆ ಅನ್ನುವಂಥ ಕೃತಜ್ಞತಾ ಭಾವ. ಆದ್ರಿಂದ ಅವರೇನು ಕೃತಜ್ಞತಾ ಸಭೆ ಅಂತ ಹಾಕಿದ್ದಾರೆ, ಅದಕ್ಕೊಂದು ಬಹಳ ದೊಡ್ಡ ಅರ್ಥ ಇದೆ ಅಂತ ಹೇಳಿಕೊಂಡು. ಆ, ಸಿದ್ಧಾಂತಗಳು ಬೇರೆ ಬೇರೆ ಇರುತ್ತೆ. ನನಗೂ ಈಗ ಶುಭದ್ರಾವ್ಗೂ ಬೇರೆ ಬೇರೆ ಸಿದ್ಧಾಂತ ಇರ್ಬೋದು. ಆದರೆ ನಮ್ಮ ಪ್ರೀತಿ, ನಾವು ಮನುಷ್ಯರಾಗಿ ಇವತ್ತು ಏನೆಲ್ಲ ನಾವೆಲ್ಲ ಇಷ್ಟು ಮಂದಿ ಇದ್ದೇವಲ್ವ, ಇನ್ನು ನೂರು ವರ್ಷದ ನಂತರ ಈಗ ಇರುವ ಯಾರು ಕೂಡ ಈ ಪ್ರಪಂಚವನ್ನು ಆಳೋದಿಲ್ಲ, ಒಬ್ರು ಇರುವುದಿಲ್ಲ ಇನ್ನು ನೂರು ವರ್ಷದ ನಂತರ. ಇಲ್ಲಿ ಇವತ್ತು ಕೂತವರು ನೂರು ವರ್ಷ ಹಿಂದೆ ಇದ್ದವರು ಇವತ್ತು ಈ ದೇಶವನ್ನು ಆಳ್ತಾ ಇಲ್ಲ. ಆದ್ರಿಂದ ಸಣ್ಣ ಸಣ್ಣ ಮುನಿಸುಗಳು, ಸಣ್ಣ ಸಣ್ಣ ತೇಜೋವಧೆಗಳು ಇದಕ್ಕಿಂತ ಹೊರಗೆ ಬಂದು ನಾವೆಲ್ಲ ಹೆಚ್ಚು ವರ್ಷ ಬದುಕುವುದಿಲ್ಲ, ಇದ್ದಷ್ಟು ದಿನ ಸುಂದರವಾಗಿರುವ, ಸಂತೋಷವಾಗಿರುವಂಥ ಒಂದು ಒಂದು ತೀರ್ಮಾನವನ್ನು ನಾವು ಮಾಡಿಕೊಂಡೇವಂತಾದ್ರೆ ಅದಕ್ಕಿಂತ ಮೇಲೆ ಏನಿಲ್ಲ. ನಾವೆಲ್ಲ ಕೆ ಎಸ್ ಹೆಗ್ಡೆ ಅವರ ಜೊತೆಗೆ ಅವರ ಚಿಂತನೆಯಲ್ಲಿ ಬೆಳೆದವರು, ಆರ್ ಎಸ್ ಎಸ್ ಸಿದ್ಧಾಂತದೊಟ್ಟಿಗೆ ಬೆಳೆದವರು ನಾವೆಲ್ಲ. ಹಾಗಂತ ಹೇಳಿ ಇನ್ನೊಬ್ಬರು ಇನ್ನೊಂದು ಸಿದ್ಧಾಂತದ ಇದ್ರೆ ಅಷ್ಟೇ ಗೌರವ ಕೊಡುವವರು. ಒಂದು ಸಿದ್ಧಾಂತ ನಮ್ಮದು ಅಂತಾದ್ರೆ ಅದು ನಮ್ಮ ತಾಯಿ ಅಂತ ನಾವು ಗೌರವಿಸಿಕೊಂಡ್ರೆ, ಇನ್ನೊಬ್ಬರ ತಾಯಿಯನ್ನು ಪ್ರೀತಿಸುವಂತ, ಗೌರವಿಸುವಂತ ಒಳ್ಳೆತನವನ್ನು ನಮ್ಗೆ ಆ ಸಂಸ್ಕಾರ ನಮ್ಗೆ ಎಲ್ಲರೂ ಹೇಳಿಕೊಟ್ಟಿದ್ದಾರೆ. ಆದ್ರಿಂದ ಶುಭದ್ರವರೇ, ನಿಮ್ಮ ಈ ಕಾರ್ಯಕ್ರಮ ಹದಿನೆಂಟು ವರ್ಷದಿಂದ ನೀವೇನು ಮಾಡ್ತಾ ಇದ್ದೀರಿ, ಅದು ಇನ್ನೂ ಮುಂದುವರಿಯಲಿ. ಮತ್ತು ನಾವು ಎಲ್ಲರನ್ನು ಓಲೈಸ್ಲಿಕ್ಕೋಸ್ಕರ ಕಾರ್ಯಕ್ರಮ ಯಾರೂ ಮಾಡೋದಿಲ್ಲ. ನಮ್ಮ ಆತ್ಮಸಾಕ್ಷಿಗೆ ನಾವು ಒಳ್ಳೆಯವರಿದ್ದೇವೆ ಅಂತ ಗೊತ್ತಾದರೆ ಸಾಕು. ಒಂದು ಸಣ್ಣ ಉದಾಹರಣೆ ಹೇಳಿಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೇನೆ. ಶುಭದ್ರಾವ್ ಅವರ ಧರ್ಮಪತ್ನಿ ದಿವ್ಯಾರವರು ನಮ್ಮ ಸಂಸ್ಥೆಯಲ್ಲಿ ನಮ್ಮೊಟ್ಟಿಗೆ ನಮ್ಮ ಶಿಕ್ಷಣ ಕೊಡುವ ಕೈಂಕರ್ಯದಲ್ಲಿ ಜೊತೆಯಾಗಿದ್ದಾರೆ. ಅವರನ್ನು ಇಂಟರ್ವ್ಯೂ ಮಾಡಿದ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸಿತು, ನಮ್ಮದೊಂದು ಸ್ವಲ್ಪ ಸಿದ್ಧಾಂತದ ಕೊರತೆ ಇದ್ದು ಏನಾದರೂ ಪ್ರಾಬ್ಲಮ್ ಇರ್ಬೋದಾ ಅಂತ. ಆದರೆ ಅವರು ಇಂಟರ್ವ್ಯೂನಲ್ಲಿ ನಾವೇನು ಅವರನ್ನು ಸೆಲೆಕ್ಟ್ ಮಾಡಿದ್ದಲ್ಲ, ಅವರು ಇಂಟರ್ವ್ಯೂನಲ್ಲಿ ಟಾಪ್ ಇದ್ದರು. ಅವರು is one of the best English teacher. ಒಂದು ವೇಳೆ ನಾನು ಅವರನ್ನು ಸೆಲೆಕ್ಟ್ ಮಾಡದೆ ತಪ್ಪು ಮಾಡಿದರೆ ಅಷ್ಟು ಅರವತ್ತು ಮಕ್ಕಳಿಗೆ ನಾವು ಅನ್ಯಾಯ ಮಾಡಿದ ಹಾಗಾಗುತ್ತೆ. ಆದರೆ ನಾವು ಒಳ್ಳೆಯದು ಏನಿದೆಯಾ ಅದನ್ನು ನಾವು ಗೌರವಿಸಬೇಕು, ಅದು ಎಲ್ಲಿಂದಲೇ ಬರಲಿ. ಗೋಪಾಲ್ ಭಂಡಾರಿ ಅವರು ಒಂದು ಒಳ್ಳೆ ಮಾತು ಹೇಳ್ತಾ ಇದ್ರು ಯಾವಾಗಲೂ ಕೂಡ, ಒಳ್ಳೇದನ್ನು ಒಳ್ಳೇದು ಅಂತ ಹೇಳಲಿಕ್ಕೆ ನಮಗೆ ಯಾವುದೇ ಅಂಜಿಕೆ ಇರಬಾರ್ದಂತೆ. ಒಬ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಂತಾದ್ರೆ ಅವ್ರು ಯಾರೇ ಆಗ್ಲಿ, ನಮ್ಮ ನಮಗೆ ಆಗದವರೇ ಆಗ್ಲಿ, ಅದು ಒಳ್ಳೇದೇ ಅಂತಲೇ ಹೇಳ್ಬೇಕಂತೆ. ಯಾರು ಒಳ್ಳೇದನ್ನು ಒಳ್ಳೇದಂತ ಹೇಳೋದಿಲ್ವಾ, ಆಗ ಜನರು ಒಳ್ಳೇದನ್ನು ಮಾಡೋದೇ ಬಿಟ್ಟು ಬಿಡ್ತಾರೆ ಅಂತ. ಇದು ನಾನು ಹೇಳಿದ ಮಾತಲ್ಲ, ಮಾನ್ಯ ಗೋಪಾಲ್ ಭಂಡಾರಿ ಅವರು ಎಷ್ಟೋ ವೇದಿಕೆಯಲ್ಲಿ ಹೇಳಿದಂಥ ಮಾತು. ಆ ಮಾತು ನನಗೆ ತುಂಬ ಇಷ್ಟ ಆಗಿದೆ. ಆದ್ರಿಂದ ಶುಭದ್ರವರವರೇ, ನೀವು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ. ನಾನು ಇದು ನೀವು ಕರೆದಿದ್ದೀರಿ, ಸ್ಟೇಜಿನ ಮೇಲೆ ಕೂತ್ಕೊಳಿಸಿದ್ದೀರಿ ಅಂತ ಹೇಳ್ತಾ ಇಲ್ಲ. ನಿಮಗೊಂದು ಇವತ್ತೊಂದು ಧನ್ಯತಾ ಭಾವನೆ ಇದೆ. ಇವತ್ತು ನೀವು ಹದಿನೆಂಟು ವರ್ಷದಲ್ಲಿ ಏನಾದರೂ ಸಮಸ್ಯೆಗಳನ್ನು, ನೋವುಗಳನ್ನು ಅನುಭವಿಸಿದ್ರೆ ಈ ದಿವಸ ನಿಮಗೊಂದು ಧನ್ಯತೆಯ ಭಾವ ಇರ್ತದೆ. ನಾನೊಂದು ಬದುಕಿನಲ್ಲಿ ಒಂದು ಸಾಧನೆ ಮಾಡಿದ್ದೇನೆ ಅನ್ನುವಂಥ ಒಂದು ತೃಪ್ತಿ ಇರುತ್ತೆ. ಆ ತೃಪ್ತಿ ನಿಮ್ಮನ್ನು ಬೆಳೆಸಲಿ, ನಿಮಗೆ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿಕೊಂಡು ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿಯ ಒಂದು ಶಾಲೆಯ ಮುಖ್ಯಸ್ಥನಾಗಿ ಬಂದಿದ್ದೇನೆ ಅಂತ ಹೇಳಿಕೊಂಡು, ಸಾಂಚಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದರಿಂದ ಒಂದು ವಿದ್ಯಾರ್ಥಿನಿಯ ತಂದೆ ತಾಯಿ ನನ್ನನ್ನು ಇಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಕರೆಯುವಾಗ ನಾನು ಬರದೇ ಇದ್ದರೆ ಅದು ಸರಿಯಾಗೋದಿಲ್ಲ ಅನ್ನೋದು ಕೂಡ ಹೇಳಿಕೊಂಡು, ರಾತ್ರಿಯ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ನಾವೆಲ್ಲ ಅರವತ್ತು ದಾಟಿದವರು ಈಗ ಕಡಿಮೆ ಹೋದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಇಂಥ ಕಾರ್ಯಕ್ರಮ ಮುಂದುವರಿಯಲಿ, ದೇವರು ಒಳ್ಳೆಯದು ಮಾಡಲಿ. ಮತ್ತು ನಾನು ಶುಭದ್ರ ಅವರನ್ನು ವಿಧಾನಸಭೆಯಲ್ಲಿ ಶಗುನ್ ವರ್ಮನೊಟ್ಟು ನೋಡುವಾಗ ನನಗೆ ಹೃದಯ ತುಂಬಿ ಬಂತು. ಯಾಕಂತ ಹೇಳಿದ್ರೆ ಅವರ ತಂದೆ ತಾಯಿ ಇಲ್ಲಿ ಇದ್ದರೂ ಕೂಡ ಅವರಿಗೂ ಕೂಡ ಬಹಳ ದೊಡ್ಡ ಅಭಿನಂದನೆ. ಅಂತ ಒಂದು ಸುಂದರವಾದ ಚಂದದ ಮಗುವನ್ನು ಹೆತ್ತು ನಮ್ಮ karkala ದ ಕೀರ್ತಿಯನ್ನು ದೇಶದ ಮಟ್ಟಕ್ಕೆ ಬೆಳೆಸಿದ್ದೀರಿ ನೀವು ಅಂತ ಮತ್ತೆ ಹೇಳಿಕೊಂಡು, ಈ ಸಂದರ್ಭದಲ್ಲಿ ಇದನ್ನು ನೆನಪು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶುಭದ್ರ ಅವರವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೋರಿ ನೀವೆಲ್ಲ.